ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಮೊನ್ನೆನೂ ಹೇಳಿದ್ರು, ಇವತ್ತು ಉಲ್ಲೇಖ ಮಾಡ್ತಾ ಇದ್ದಾರೆ.
ಮಾನ್ಯ ಸಚಿವ, ಒಂದು ನಿಮಿಷ ಅಣ್ಣ ಮುಗಿಸ್ಬಿಡುತ್ತೆ.
Yettinahole Yettinahole ಯೋಜನೆಯಿಂದ ನಿರೀಕ್ಷೆ ಮಾಡಿದಷ್ಟು ನೀರು ಸಿಗ್ತಾ ಇಲ್ಲ ಅನ್ನುವಂಥ ಮಾತನ್ನು ಇವತ್ತು ಉಲ್ಲೇಖ ಮಾಡ್ತಾ ಇದ್ದೀರಿ. ಆಕ್ಚುಲಿ Yettinahole ಬಗ್ಗೆ ಏನು ಅಂತ ಒಂದ್ಸರಿ ಹೇಳಿ. ಯಾಕೆಂತಂದ್ರೆ Yettinahole ಕೆಲಸ ಕಾಮಗಾರಿ ನಡೀತಾ ಇದೆ, ಅಲ್ಲಿ ಎಷ್ಟು ನೀರು ಲಿಫ್ಟ್ ಮಾಡ್ಲಿಕ್ಕೆ ಇವತ್ತಿನ ಫೀಸಿಬಿಲಿಟಿ ಇದೆ, ಆ ಯೋಜನೆ ಏನು ಒಂದ್ಸರಿ ಗೊತ್ತಾಗ್ಬೇಕಲ್ಲ. ಯಾಕೆ ನಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅದ್ರ ಬಗ್ಗೆ.
ಸುನಿಲ್ ಕುಮಾರ್ ಮಾತಾಡಿರೋದ್ರಲ್ಲಿ he has a point. Actually Sadananda ಗೌಡ್ರ ಕಾಲದಲ್ಲಿ ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಕೊನೆಗೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಭೂಮಿ ಪೂಜೆ ಮಾಡಿ ಇಲ್ಲಿವರೆಗೂ ಬಂದಿದೆ. ಮಧ್ಯ ಮಧ್ಯ ಡಿವಿಷನ್ ಆಗ್ಬಿಟ್ಟಿದೆ. ಪ್ಲಾನ್ ಆಗಿದ್ದೆ ಒಂದ್ ಕಡೆ, ಡಿವಿಯೇಷನ್ ಆಗಿದ್ದೆ ಒಂದ್ ಕಡೆ. ಇನ್ನ ಇವರ ಕೊರಟಗೆರೆ ದೊಡ್ಡಬಳ್ಳಾಪುರದಿಂದ ಈಚೆ ಬರಕ್ ಆಗಿಲ್ಲ. ಬೊಮ್ಮಾಯಿಯವ್ರ ಕಾಲದಲ್ಲಿ, ಯಡಿಯೂರಪ್ಪನವ್ರ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಕೋಲಾರದು ಕೆಲಸ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ನಾನು I holded it, ಕೆಲಸ ಮಾಡೋದ್ ಬೇಡ, ಫಸ್ಟ್ ನೀರ್ ಈಚೆ ತೆಗಿಯೋಣ, ತಂದು ಅಟ್ಲೀಸ್ಟ್ ಈ ತುಮಕೂರವರೆಗೂ ಈಚೆ ಬಿದ್ಮೇಲೆ ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ, ಇಲ್ಲ ಅಂತಂದ್ರೆ ಸುಮ್ಮನೆ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗೋದಿಲ್ಲ ಅಂತ ಹೋಲ್ಡ್ ಔಟ್ ಮಾಡಿದ್ವಿ. ಆ ಪವರ್ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀನಿ, what ever the power. ಆ ಮಧ್ಯದಲ್ಲಿ ಅವ್ನು ಯಾರೋ ಗಲಾಟೆ ಮಾಡ್ಬಿಟ್ಟು ನಿಲ್ಸ್ಬಿಟ್ಟಿದ್ದ, ಅದನ್ನು ಹೋಗಿ ಡೆಪ್ಟಿ ಕಮಿಷನರ್ಸು ಫಾರೆಸ್ಟ್ ಅವ್ರನ್ನೆಲ್ಲ ಸೇರಿ ಸಾರ್ಟ್ ಔಟ್ ಮಾಡಿದ್ವಿ. ಒಂದಿನ ನಿಮ್ಮ ಜಿಲ್ಲೆ ಶಾಸಕರ ಹತ್ರ ಸಪ್ರೇಟ್ ಆಗಿ ಮಾತಾಡ್ಬೇಕು ನಾನು. ನಿಮ್ಮಲ್ಲಿ Udupi ಇಬ್ಬರ ಹತ್ರನೂ ಸಪ್ರೇಟ್ ಆಗಿ ಮಾತಾಡ್ಬೇಕು. ಯಾಕೆಂದ್ರೆ ಏನೇ ಸೋರ್ಸ್ ಇದೆ ಅದು ಬರೀ ಮೂರು ಇಪ್ಪತ್ತು ದಿನ ಒಂದ್ ತಿಂಗಳಿಗೆ ನನ್ನ ಪ್ರಕಾರ ಆಸ್ ಎ ಫಿಸಿಕಲಿ ಇಪ್ಪತ್ತೈ ಇಪ್ಪತ್ತೈದು ದಿನಕ್ಕೆ ಸ್ಕೀಮ್ ಕ್ಲೋಸ್ ಆಗ ನೀರ್ ಕ್ಲೋಸ್ ಆಗೋಗ್ಬೋದು ಅನ್ನೋದು ಒಂದು ಮಾಹಿತಿ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫೀಸರ್ಸ್ ಕೊಡೋದು ಬೇರೆ, ವಾಸ್ತವಾಂಶವಾಗಿ ನನ್ನಂತ ಅನುಭವ ಇದಕ್ಕೆ. ಅದಕ್ಕೆ ನಿನ್ನೆ ಕೂಡ ನಿಮ್ಮ ಕೆಲ ಅನೇಕ ಶಾಸಕರ ಹತ್ರ ಚರ್ಚೆ ಮಾಡಿದೆ. ಆ ನಿಮ್ಮ ಶಾಸಕರ ಹತ್ರ ಏನ್ ಮಾಡ್ಬೋದು, ನಿಮ್ ಸಲಹೆಗಳು ಏನು ಅಂತ ಕೆಲವು ಎಲ್ಲ ಚರ್ಚೆ ಮಾಡಿದ್ದೀನಿ. ಒಂದಿನ ನಿಮ್ಮವರು, ನಮ್ಮ ಮಲೆನಾಡವರು, ಕರಾವಳಿ ಪ್ರದೇಶದವರು ಕೂತ್ಕೊಂಡು ಸಪ್ರೇಟ್ ಆಗಿ ಮಾತಾಡೋಣ. I will give as he said, I will give factual fact report ಕೂಡ ಒಂದು ರೆಡಿ ಮಾಡ್ತೀನಿ. ಈಗ ಮೀಟಿಂಗ್ ಕರೆದಾಗ ತಾವು ಪಾರ್ಟಿಸಿಪೇಟ್ ಮಾಡಿ ಬಂದು ಡೆಲಿಬರೇಟ್ ಮಾಡಿ. ಇದು ದೇ ರಾಜ್ಯದ ಸಮ ವಿಚಾರವಾಗಿ ಸಮುದ್ರಕ್ಕೆ ಹೋಗೋ ನೀರನ್ನ ಯಾವ ರೀತಿ ನಿಲ್ಲಿಸ್ಬೋದು, ನಿಮ್ಮ Mangaluru Udupi ಗೆಲ್ಲ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಅದಾದ್ಮೇಲೆ ಎಕ್ಸೆಸ್ ನೀರನ್ನ ಯಾವ ರೀತಿ ತರ್ಬೋದು, ಇದೆಲ್ಲ ಕೂತ್ಕೊಂಡು let us have a deliberation and we will save our state.
ಅಲ್ಲ, ನಾನೇನು ನಾನೇನಕ್ಕೆ ಇದನ್ನ ಇಂಟರ್ವ್ಯೂನ್ ಆದೆ ಅಂತಂದ್ರೆ, ನಾನು ಇದರಲ್ಲಿ ಬೇರೆ ಏನಿಲ್ಲ. Yettinahole ಯೋಜನೆಯನ್ನ ಮಾಡಬೇಕಾದ್ರೆ ಬಯಲುಸೀಮೆಗೆ ಕುಡಿಯೋ ನೀರಿನ ಯೋಜನೆ ಅಂತ ಮಾಡಿತ್ತು. ನಮ್ಮ ಜಿಲ್ಲೆಗಳಲ್ಲಿ ಅದಕ್ಕೆ ಬಹಳ ದೊಡ್ಡ ವಿರೋಧ ಮಾಡಿದಾಗ ಇನ್ನೊಂದು ಜಿಲ್ಲೆಗೆ ಕುಡಿಯೋ ನೀರಿಗೆ ಅಡ್ಡಿ ಬರೋದು ಬೇಡ ಅಂತೇಳಿ ನಮ್ಮ ಜಿಲ್ಲೆಯ ಹೋರಾಟಗಳನ್ನ ಅವತ್ತು ಮಾಡಿದ್ರು ಕೂಡ ಅದು ತಾತ್ಕಾಲಿಕವಾಗಿ ಹಿಂತೆಗೆದುಕೊಂಡಿತ್ತು. ಆ ಕುಡಿಯೋ ನೀರಿನ ಯೋಜನೆಯೇ ನಿಮ್ದು ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ನಮಗೆ ಅದ್ರ ಪರ್ ಅದ್ರ ಬದಲಾಗಿ ಪಶ್ಚಿಮ ವಾಹಿನಿ ಮುಖಾಂತರ ನಮಗೆ ಬೇರೆ ಬೇರೆ ವೆಂಟೆಡ್ ಡ್ಯಾಮ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ರಿ. ಆ ಕಡೆ ಅದನ್ನೂ ಕೊಡ್ಲಿಲ್ಲ, ಈ ಕಡೆ ಈ ಯೋಜನೆಯೂ ಸಾಫಲ್ಯ ಆಗ್ಲಿಲ್ಲ ಅಂತಂದ್ರೆ ಯಾರಿಗೆ ಲಾಭ ಆಯ್ತು ಇದರಿಂದ? ಇದು ಯಾರ ಯಾರು ಮಾಡಿರ್ಲಿ ಯೋಜನೆನ, ಹೆಂಗಾಯ್ತು?
ಕೊಟ್ಟಿದ್ದಾರೆ.
ಹಾಗಾದ್ರೆ ಅವತ್ತಿನ ಎಕ್ಸ್ಪರ್ಟ್ಸ್ ಏನಂತ ಕೊಟ್ಟಿದ್ರು?
ಅಧ್ಯಕ್ಷರೇ, ಈ ಅವಧಿಯಲ್ಲಿ ಒಂದೇ ಒಂದು ವೆಂಟಿ ಡ್ಯಾಮ್ ಬರಲಿಲ್ಲ, ನಿಮಗೆ ಬಂದಿರ್ಬೋದು, ನಮಗೆ ಯಾರು ಬರ್ಲಿಲ್ಲ.
ಎಷ್ಟು ಟಿ ಎಂ ಸಿ ನೀರನ್ನ ಎತ್ತುತ್ತೀವಿ ಅಂತ ಹೇಳಿದ್ರು. ಕೋಲಾರಕ್ಕೆ ಕುಡಿಯೋ ನೀರನ್ನ ಕೊಡಬೇಕು ಅಂತ. ಸುಮ್ಮನೆ ಮಾತಾಡ್ಬೇಕಾದ್ರೆ ಸಮುದ್ರ ಪಾಲಾಗತ್ತೆ, ಸಮುದ್ರ ಪಾಲಾಗತ್ತೆ ಅಂತಂದ್ರೆ ಸಮುದ್ರಕ್ಕೆ ಸರಿಯಾಗಿ ನೀರು ಹೋಗ್ಲಿಲ್ಲ ಅಂದ್ರೆ ಮೀನ್ ಸಿಗೋದಿಲ್ಲ ಆಮೇಲೆ. ಈಗ ಸುಮ್ಮನೆ ಸಮುದ್ರಕ್ಕೆ ಹೋಗೋ ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅಂತ ಯಾವತ್ತೂ ಭಾವಿಸ್ಬೇಡಿ. ಸಮುದ್ರನೂ ಇದ್ರೆ ಮಾತ್ರ ಮಳೆ ಆಗತ್ತೆ, ಅದಕ್ಕೆ ತಕ್ಕಂತೆ ಹವಾಮಾನ ಇರ್ತದೆ. ಸಮುದ್ರಕ್ಕೆ ಹೋಗೋ ನೀರೆಲ್ಲ ವೇಸ್ಟ್ ಅನ್ನುವಂತ ಭಾವನೆಯನ್ನ ದಯಮಾಡಿ ಯಾರೂ ಕೂಡ ಮಾತಾಡಬೇಡಿ. ಹಾಗಾಗಿ ನಾನ್ ಕೇಳ್ತಾ ಇರೋದು, ಆ ಕಡೆ ಪಶ್ಚಿಮ ವಾಹಿನಿಯೂ ನಮಗಿಲ್ಲ, ಈ ಕಡೆ ನಿಮಗೆ ಕೋಲಾರ ಕುಡಿಯೋ ನೀರಿನ ಯೋಜನೆ ಇಲ್ಲ ಅಂತಂದ್ರೆ ಯಾರ ಕಾಂಟ್ರಾಕ್ಟರ್ ಅನ್ನ ಹೊಟ್ಟೆ ತುಂಬಿಸ್ಲಿಕ್ಕೆ ಇದನ್ನ ಮಾಡಿದ್ರಿ ಅಂತ.
ಓಕೆ.
ಅದಕ್ಕೋಸ್ಕರ ಮೊನ್ನೆ ಯಾರೋ ನಿಮ್ಮ ಮೆಂಬರ್ ಇದಕ್ಕೆ ಪ್ರಸ್ತಾವನೆ ಮಾಡಿದ್ರು, ಒಂದ್ ಬಿಲ್ ತಂದಿದ್ದೀನಿ, ಇದು ನೀರ್ನ ಹೆಂಗ್ ತಗೊಂಡೋಗ್ಬೇಕು, ಹೆಂಗ್ ಪ್ರೊಟೆಕ್ಟ್ ಮಾಡ್ಬೇಕು, ಯಾವ ರೀತಿ ಮಿಸ್ಯೂಸ್ ಆಗ್ತದೆ ಬೇರೆ ಕಡೆ ಅಂತ ಹೇಳಿ ಬಂದ್ ಬಂದಿ ಬಂದಿ ಮಂಡ್
ಮಂಡನೆ ಮಾಡಿದ್ದೀರಾ? ಇವತ್ತು ಡಿಸ್ಕಷನ್ ಕೊಡಿ ಅಂತ ಕೇಳಿದ್ದೀವಿ ನಾವು ಸ್ಪೀಕರ್ಗೂ.
ಅಲ್ಲ, ಅದನ್ನ ಸರ್ ಸರ್
ಒನ್ ಅವರ್ ಟೈಮ್ ಕೊಡಿ ಅಂತ ಕೇಳಿದ್ದೇವೆ.
ಮಂಡಿಸಿದೀನಪ್ಪ, will discuss ಮಾಡೋಣ.
sir ಇಲ್ಲ, ಇದನ್ನ ತಗೊಂಡೋಗಿ ಸರ್, ನೀರು ಒಳ್ಳೇದು.
ಸುರೇಶ್ ಗೌಡ ಆತ್ರ ಬಿಡಬೇಡ ನೀನು.